ಭಾರತದ ಒಬ್ಬ ಪ್ರಮುಖ ಉದ್ಯಮಿ, ಆನಂತರ ರಾಜಕಾರಣಿ, ಅನೇಕ ಆರ್ಥಿಕ ವಿವಾದಗಳ ಕೇಂದ್ರ ಬಿಂದು ಆಗಿರುವಂಥ ವಿಜಯ ಮಲ್ಯ ಅವರ ಬಗ್ಗೆ ಇಂದಿನ ಈ ವಿಡಿಯೋ ತಿಳ್ಕೊಳ್ಳೋಣ. ವಿಜಯ ಮಲ್ಯ ಅವರ ಹತ್ತೊಂಬತ್ತು ನೂರ ಐವತ್ತೈದು ಡಿಸೆಂಬರ್ ಹದಿನೆಂಟರೊಳಗ ತಮಿಳುನಾಡಿನ ಒಂದು ಸಣ್ಣ ಪಟ್ಟಣ ಅನಿಸಿಕೊಂಡ ಕಣಚೇಪುರಂನಲ್ಲಿ ಜನಿಸ್ತಾರೆ. ಎಲ್ಲೇ ಕಣಚೇಪುರಂ ತಮಿಳುನಾಡೊಳಗ ಇವರು ಜನಿಸ್ತಾರು. ಇವರು ದೇಶದ ಹೆಸರಾಂತ ಉದ್ಯಮಿ ಕೂಡ ಹೌದಾಗಿದ್ದರು. ಆನಂತರ ಯುನೈಟೆಡ್ ಬ್ರೆವರೀಸ್ ಕಂಪನಿಯ ಅಧ್ಯಕ್ಷರು ಕೂಡ, ಅಂದ್ರೆ ಯು ಬಿ ಗ್ರೂಪದ ಅಧ್ಯಕ್ಷರು ಕೂಡ ಇವರಾಗಿದ್ದರು. ಆನಂತರ ಇವರ ತಂದೆ ವಿಠಲ್ ಮಲ್ಯ, ಇವರು ಕೂಡ ಒಬ್ಬ ದೊಡ್ಡ ಉದ್ಯಮಿಗಳಾಗಿದ್ದರು. ಆನಂತರ ವಿಜಯ್ ಮಲ್ಯ ಅವರ ಕಲ್ಕತ್ತಾ ಯೂನಿವರ್ಸಿಟಿಯ ಸೈಂಟ್ ಝೇವಿಯರ್ ಕಾಲೇಜಿನಲ್ಲಿ ವ್ಯಾಸಂಗ ಮುಗಿಸ್ತಾರು. ಆನಂತರ ಕಿರಿಯ ವಯಸ್ಸಿನಲ್ಲಿ ಅವರ ತಂದೆ ಉದ್ಯಮಕ್ಕೆ ಸೇರ್ಪಡೆಗೊಳ್ಳಬೇಕನ್ನೋ ಒಂದು ಉದ್ದೇಶವನ್ನು ಹೊಂದಿದ ಕಾರಣ ಹತ್ತೊಂಬತ್ತು ನೂರ ಎಂಬತ್ಮೂರರಲ್ಲಿ ಕೇವಲ ಇಪ್ಪತ್ತೆಂಟು ವರ್ಷದವರಿದ್ದಾಗನ ಯು ಬಿ ಗ್ರೂಪ್ನ ಅಧ್ಯಕ್ಷರಾಗಿ ವಿಜಯ್ ಮಲ್ಯ ಅವರ ಆಯ್ಕೆ ಆಕಾರು. ಆನಂತರ ಇವರ ಬಗ್ಗೆ ಇನ್ನಷ್ಟು ಮಾಹಿತಿಗಳನ್ನ ನೋಡೋದಾದ್ರೆ, ಇವರು ಕೇವಲ ಮದ್ಯದ ಉದ್ಯಮಿ ಮಾತ್ರವಲ್ಲ, ಇವತ್ತು ಇತರ ಹಲವಾರು ಕ್ಷೇತ್ರಗಳಲ್ಲಿ ಅಂದ್ರೆ ಒಂದು ರಾಸಾಯನಿಕ ಕ್ಷೇತ್ರ ಆಗಲಿ, ಔಷಧ ಕ್ಷೇತ್ರ ಆಗಲಿ ಹೆಚ್ಚಿನ ಕಂಪನಿಗಳಿಗೆ ಹೂಡಿಕೆ ಮಾಡಿರೋರು. ಆನಂತರ kingfisher ಬಿಯರ್ ಬಗ್ಗೆ ನೀವು ಕೇಳಿರ್ತೀರಿ. kingfisher ಬೀರನ್ನು ವಿಶ್ವದ ಹಲವು ದೇಶಗಳಲ್ಲಿ ಒಂದು ಪರಿಚಯ ಮಾಡಿಕೊಟ್ಟಂಥ ಒಬ್ಬ ವ್ಯಕ್ತಿ ಅಂದ್ರೆ ಅದ ವಿಜಯ್ ಮಲ್ಯ ಅವರ. ಆನಂತರ ಎರಡು ಸಾವಿರದ ಐದರಲ್ಲಿ kingfisher ಏರ್ಲೈನನ್ನು ಇವರು ಸ್ಥಾಪನೆ ಮಾಡ್ತಾರೋ. ಇದು ಭಾರತದ ಇತರ ಏರ್ಲೈನ್ಗಳಿಗೆ ತೀವ್ರ ಸ್ಪರ್ಧೆಯನ್ನು ನೀಡ್ತೈತಿ ಆ ಸಂದರ್ಭದಾಗ. ಆದರೆ ಕಡಿಮೆ ಟಿಕೆಟ್ ದರ ಮತ್ತು ಹೆಚ್ಚು ಜಾಸ್ತಿ ವೆಚ್ಚ ಮತ್ತು ಕೇವಲ ಆಕರ್ಷಣೆಯ ಒಂದು ಮೇಲೆ ಡಿಪೆಂಡ್ ಆಗಿದ್ದರಿಂದ ಈ ಒಂದು ಏರ್ಲೈನ ಭಾಳ ಅಂದ್ರೆ ಭಾಳ ನಷ್ಟವನ್ನು ಉಂಟಾಕೈತಿ. ಮತ್ತು ವಿಜಯ್ ಮಲ್ಯ ಅವರಿಗೆ ಅತ್ಯಂತ ಲಾಸ್ ಆಗಿ ಇವರ ಒಂದು ಲೋನ್ ತಗೊಳಕ್ಕೆ ಕಾರಣ ಆಗಿದ್ದನ kingfisher ಏರ್ಲೈನ್ಸ್ ಸಂಬಂಧ. ಆನಂತರ ಇವರ ಆರ್ಥಿಕ ಅವನತಿ ಮತ್ತು kingfisher airline ಬಗ್ಗೆ ತಿಳ್ಕೊಳ್ಳೋದಾದ್ರೆ, kingfisher airline ಎರಡು ಸಾವಿರದ ಹನ್ನೆರಡರಲ್ಲಿ ತನ್ನ ಕಾರ್ಯಾಚರಣೆಯನ್ನು ನಿಲ್ಲಿಸ್ತೈತೆ. ಈ ವಿಮಾನಗಳು ಕಂಪನಿಯು ಸಾಲವು ಸಾವಿರಾರು ಕೋಟಿಗೆ ಇರ್ತೈತೆ. ಅಂದ್ರೆ ಇವರು ಸುಮಾರು ಒಂಬತ್ತು ಸಾವಿರ ಕೋಟಿಗೂ ಹೆಚ್ಚು ಸಾಲವನ್ನು ವಿವಿಧ ಬ್ಯಾಂಕ್ಗಳಿಂದ ತೆಗೆದುಕೊಂಡಿದ್ದಾರೆ ಅನ್ನುವ ಒಂದು ಸುದ್ದಿ ಐತಿ. ಇವರ ಮೇಲೆ ಸುಮಾರು ಹದಿನೇಳು ಬ್ಯಾಂಕುಗಳು ಸಾಲ ತೀರಿಸಲಿಲ್ಲ ಎಂದು ಆರೋಪವನ್ನು ಹಾಕಿದವ. ಹದಿನೇಳು ಬ್ಯಾಂಕುಗಳ ವಿಜಯ್ ಮಲ್ಯ ಅವರ ಮೇಲೆ ಸಾಲ ತೀರಿಸಿಲ್ಲ ಅಂತೇಳಿ ಒಂದು ಕೇಸನ್ನು ಕೂಡ ಹಾಕಿದ್ದು. ಒಂದು ನಮ್ಮ ನಿರೀಕ್ಷೆಗೂ ಮೀರಿದಂಥ ಅಮೌಂಟ್ ಇದು ಒಂದು ಸಾಲವನ್ನು ಹೊಂದೈತಿ. ಆನಂತರ ವಿದೇಶಕ್ಕೆ ಪಲಾಯನ ಮತ್ತು ಪ್ರಕರಣಗಳ ಬಗ್ಗೆ ಅಧ್ಯಯನ ಮಾಡೋದಾದ್ರೆ ಎರಡು ಸಾವಿರದ ಹದಿನಾರರಲ್ಲಿ ವಿಜಯ ಮಲ್ಯ ಅವರು ಭಾರತದಿಂದ ಲಂಡನ್ಗೆ ಪಲಾಯನ ಮಾಡ್ತಾರೆ. ಯಾವಾಗ? ಎರಡು ಸಾವಿರದ ಹದಿನಾರಾಗ. ಭಾರತದ ತನಿಖಾ ಸಂಸ್ಥೆಗಳು ಅಂದ್ರೆ ಸಿ ಬಿ ಐ ಮತ್ತು ಇ ಡಿ ಇವರ ವಿರುದ್ಧ ಹಣದ ಆಗರಣವನ್ನು ಹೇರ್ತಾರೋ. ಆನಂತರ ಬ್ಯಾಂಕ್ಗಳಿಗೆ ಮೋಸ ಎಂಬ ಆರೋಪವನ್ನು ಕೂಡ ವಿಜಯ ಮಲ್ಯ ಅವರ ಮೇಲೆ ಸಿ ಬಿ ಐದವರ ಮತ್ತು ಇ ಡಿದವ್ರು ಹಾಕ್ತಾರೋ. ಆನಂತರ ಭಾರತ ಸರ್ಕಾರ ಇವರ ಹಸ್ತಾಂತರಕ್ಕೆ ಯತ್ನಿಸ್ತದೆ. ಅಂದ್ರೇನ ಲಂಡನ್ ಅಂದ್ರೆ ಇವ್ರನ್ನ ಹೆಂಗಾರ ಮಾಡ್ಕಸ ಭಾರತಕ್ಕೆ ಕರ್ಕ ಕರೆಸ್ಬೇಕಂತೇಳಿ ಭಾರತ ಸರ್ಕಾರ ಅನೇಕ ರೀತಿಯ ಒಂದು ಪ್ರಯತ್ನ ಪಡ್ತೈತಿ. ಬಟ್ ಅದ ಬ್ರಿಟಿಷ್ ನ್ಯಾಯಾಲಯದಲ್ಲಿ ಇನ್ನೂ ಕೂಡ ಚರ್ಚೆಯಲ್ಲಿದೆ. ಅಂದ್ರೆ ಇವ್ರನ್ನ ಭಾರತಕ್ಕೆ ಕಳ್ಸೋನು ಬ್ಯಾಡೋ ಅಂತೇಳಿ ಇನ್ನೂ ಕೂಡ ಚರ್ಚೆ ಒಳಗೈತಿ. ಆನಂತರ ಇವರ ರಾಜಕೀಯ ಜೀವನವನ್ನು ನೋಡೋದಾದ್ರೆ ವಿಜಯ್ ಮಲ್ಯ ಅವರು ರಾಜಕೀಯದಲ್ಲೂ ಸಕ್ರಿಯರಾಗಿದ್ದರು. ಇವರು ಜನತಾ ಪಕ್ಷದ ಸದಸ್ಯರಾಗಿದ್ದರು. ನಂತರ ರಾಜ್ಯಸಭಾ ಸದಸ್ಯರಾಗಿ ಕೂಡ ಇವರು ಒಂದಷ್ಟು ಕ್ಷಣ ಕಾರ್ಯನಿರ್ವಹಿಸ್ತಾರೆ. ಆನಂತರ ವಿವಾದಗಳು ಮತ್ತು ಟೀಕೆಗಳು, ಇವರಿಗೆ ವಿವಾದಗಳು ಮತ್ತು ಟೀಕೆಗಳು ಆಗ ಕಾರಣ ಏನಂದ್ರೆ ಅದ ಭಾರತದ ಕಿಂಗ್ ಆಫ್ ಗ್ಲಾಮರ್ ಆಗಿ ಇವರನ್ನು ಗುರುತಿಸ್ತಾರೆ. ಆನಂತರ ಒಂದು ಎಲ್ಲರೂ ಮೊದಲು ಮೊದಲಿಗೆ ಇವರಿಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ರು. ಅಂದ್ರೆ ಸೆಲೆಬ್ರಿಟಿಗಳೊಂದಿಗೆ ಸಂಬಂಧವನ್ನು ಚಲೋ ಆಗಿ ಇದ್ಕೊಂಡಿದ್ರು, ಆವಕ ಖರ್ಚು ಮಾರಾಟವನ್ನು ಚಲೋ ಆಗಿ ಬೆಳೆಸ್ಕೊಂಡಿದ್ರು. ಆನಂತರ ಒಂದು kingfisher ಏರ್ಲೈನ್ಸನ್ನು ತೆಗೆದ ನಂತರ ಇವರ ಒಂದು ಈ ಎಲ್ಲ ವೈ ಐಷಾರಾಮಿ ಜೀವನ ಹೋಗ್ಕಸ ಒಂದು ಲಂಡನಿಗೆ ಓಡಿ ಹೋಗುವಂಥ ಪರಿಸ್ಥಿತಿ ಎದುರಾಗೈತಿ ಇವ್ರಿಗೆ. ಅಂದ್ರೆ ಸುಮಾರು ಒಂಬತ್ತು ಸಾವಿರ ಕೋಟಿಯನ್ನು ಇವರು ಸಾಲವನ್ನು ತಗೋತಾರೋ, ಅಂದ್ರೆ ಲೋನ್ ಮ್ಯಾಗ ತಗೋತಾರೋ. ಬಟ್ ಎಲ್ಲ ಕಡೆ ಮೆನ್ಷನ್ ಹಂಗೈತಿ. ಬಟ್ ಅವ್ರು ಒಂದು ಇದ್ರ ಪೋಡ್ಕಾಸ್ಟ್ ನಾವು ಮಣ್ಣು ನೋಡಿದ್ವು, ರಾಜ್ ಸರ್ ಒಂದು ಪೋಸ್ಕಾ ಪೋಡ್ಕಾಸ್ಟ್ ಹೋಗ ಅದ್ರೊಳಗೆ ಏನು ಹೇಳ್ತಾರಂದ್ರೆ ಇವ್ರ ಒಂಬತ್ತು ಸಾವಿರ ಅಲ್ಲ ಆರು ಸಾವಿರದ ಒಂದೂರ ಸಮಥಿಂಗ್ ಎಷ್ಟೋ ಕೋಟಿಯನ್ನು ತಗೊಂಡು ಅಂತ ಹೇಳಿದ್ರು. ಅದರ ಬದಲಿಗೆ ಹದಿನಾಲ್ಕು ಹದಿನಾಲ್ಕು ಸಾವಿರ ಕೋಟಿಯನ್ನು ನೀಡಿದಾನಂತ ಹೇಳಿ ಹೇಳಿದರು. ಇದು ಎಷ್ಟರ ಮಟ್ಟಿಗೆ ಸರಿ, ಎಷ್ಟರ ಮಟ್ಟಿಗೆ ತಪ್ಪೈತೆ ಗೊತ್ತಿಲ್ಲ. ಆನಂತರ ವಿಜಯ್ ಮಲ್ಯ ಅವರು ಈಗಲೂ ಕೂಡ ಲಂಡನ್ ಒಳಗಿದರು. ಭಾರತ ಸರ್ಕಾರ ಇವರ ಹಸ್ತಾಂತರಕ್ಕೆ ಮುಂದಾದರೂ ಪ್ರಯತ್ನ ಅನೇಕ ಬಾರಿ ನಡೆಸೈತಿ. ಬ್ರಿಟಿಷ್ ನ್ಯಾಯಾಲಯದವರ ಭಾರತಕ್ಕೆ ಹಸ್ತಾಂತರಗೊಳ್ಳುವ ತೀರ್ಪು ನೀಡಿದರೂ ಕೂಡ ಕಾನೂನಿನ ಒಂದಷ್ಟು ಅಡಚಣೆಯ ಕಾರಣದಿಂದ ಇವರು ಇನ್ನೂ ಅಲ್ಲೇ ಕೂಡ ಅದಾರು. ಅಂತಿಮವಾಗಿ ನಾವು ಈ ವಿಜಯ್ ಮಲ್ಯ ಅವರ ಒಂದು ಜೀವನ ಚರಿತ್ರೆಯಿಂದ ಎರಡು ಪಾಠಗಳನ್ನ ಕಲಿತವು. ಒಂದನೇದೇನಂದ್ರ, ಯಾವ ಉದ್ಯಮಿಯನ್ನಾದರೂ ಮುಗ್ಧವಾಗಿ ನಡೆಸಿದರೆ ಅದು ದೇಶದ ಆರ್ಥಿಕತೆಗೆ ಹಾನಿಕಾರಕಗೊಳ್ತೈತಿ. ಇದರ ಅರ್ಥ ಏನಂದ್ರ, ಯಾವುದೇ ಉದ್ಯಮ ಇರಲಿ, ಅವ ಒಬ್ಬ ಮುಗ್ಧದಾನು ಅಂತೇಳಿ ನಾವು ಅತಿಯಾಗಿ ಅವ್ರಿಗೆ ಭರವಸೆಯನ್ನು ಕೊಟ್ರೆ ಅದು ಮು ಹಿಂದಲ್ಲ ನಾಳೆ ಪಕ್ಕ ಹೊಡೆದು ಕೊಡತೈತೆ ಅಂತೇಳಿ ಇದರ ಅರ್ಥ. ಆನಂತರ ಗ್ಲಾಮರ್ ಮತ್ತು ಹೆಸರಿಗಿಂತ ಜವಾಬ್ದಾರಿ ಮತ್ತು ನೈತಿಕತೆಯ ಅಗತ್ಯ ಹೆಚ್ಚೈತಿ. ಅಂದ್ರೆ ಗ್ಲಾಮರ ಮತ್ತು ಜವಾಬ್ದಾರಿ, ಒಂದು ಹೆಸರಿಗಿಂತ ಒಂದು ಜವಾಬ್ದಾರಿ ಅನ್ನೋದು ಭಾಳ ಅಂದ್ರೆ ಭಾಳ ಇಂಪಾರ್ಟೆಂಟ್ ಆಗೈತಿ. ಅದನ್ನು ಈ ವಿಜಯ ಮಲ್ಯ ಅವರ ಒಂದು ಇದನ್ನು ನೋಡ್ರೆ ನಾವು ಕಲಿಬೇಕಾಗೈತಿ. ಆನಂತರ ವಿಜಯ ಮಲ್ಯ ಅವರ ಏರಿಕೆ ಮತ್ತು ಅವನತಿಯ ಕತೆ ಎಲ್ಲರ ಜೀವನ ಒಂದು ದಾರಿ ಕೂಡ ಆಗ್ಬೋದು. ಯಾವ ಕಾರಣಕ್ಕಂದ್ರೆ ಭಾರತದ ಹೆಸರಾಂತ ಉದ್ಯಮಿ ಇವರ, ಇತಿಹಾಸದಾಗ ಬಹು ಚರ್ಚೆಗೆ ಒಳಗಾದಂಥ ವ್ಯಕ್ತಿ ಇವರ. ಆದರೂ ಕೂಡ ಒಂದು ಟೈಮ್ ಅನ್ನೋದು ಹೆಂಗೆ ಇವ್ರನ್ನ ಚೇಂಜ್ ಮಾಡ್ತೈತೆ ಅಂದ್ರೆ, ಕಂಪ್ಲೀಟಾಗಿ ಒಂದು ಎಲ್ಲ ಸೆಲೆಬ್ರಿಟಿಗಳಂತ ನಿಲ್ಲುವಂಥ ಒಬ್ಬ ವ್ಯಕ್ತಿ ದೇಶವನ್ನು ಬಿಟ್ಟು ಓಡಿ ಹೋಗುವಂಥ ಪರಿಸ್ಥಿತಿ ಇವ್ರಿಗೆ ಎದುರಾಕೈತಿ. ಅಂದ್ರೆ ಇಲ್ಲಿ ಸಮಯಕ್ಕೆ ವ್ಯಾಲ್ಯೂ ಭಾಳ ಐತಿ. ಸಮಯ ಹಿಂದೆ ನಿನ್ನ ಮೆರೆಸಬಹುದು, ಮುಂದೆ ನಿನ್ನ ತುಳಿಯುವುದಂತ್ರಿ ಖಂಡಿತವಾಗಿರ್ತೈತಿ. ಅದ ಕಾರಣಕ್ಕೆ ಐಷಾರಾಮಿ ಜೀವನ ಇದ್ದರೂ ಕೂಡ ಕೆಲ ಎಷ್ಟೋ ಜನ ನೋಡಿದೆವು ನಾವು, ತಮ್ಮ ಜೀವನವನ್ನು ಐಷಾರಾಮಿ ಜೀವನ ಬಿಟ್ಟ ಸಣ್ಣ ಜೀವನವನ್ನು ನಡೆಸ್ತಾರೋ ಅಂಥವ್ರ ಯಾವತ್ತಿದ್ರೂ ನಾವ್ರ ಒಂದು ಇದ್ರಲ್ಲೇ ದೊಡ್ಡವರಾಗಿರ್ಲಿಲ್ಲ ಅಂದರೂ ಜನರ ಒಂದು ಇದ್ರ ದೊಡ್ಡವರಾಗಿರ್ತಾರೋ. ಆ ಕಾರಣಕ್ಕೆ ಯಾವತ್ತಿದ್ರೂ ಜವಾಬ್ದಾರಿಗೆ ಬೆಲೆ ಕೊಡಿ. ಅವರ ಗ್ಲಾಮರ ಹೆಸರಿಗಿಂತ ನೈತಿಕತೆಗೆ ಅವತ್ ಒಂದು ಅಗತ್ಯ ಇರ್ತೈತಿ, ಅದಕ್ಕೆ ನಾವು ಪ್ರಾಮುಖ್ಯತೆ ಕೊಡೋಣ. ಇದು ಇದಾಗಿತ್ತು ವಿಜಯ್ ಮಲ್ಯ ಅವರ ಒಂದಷ್ಟು ಡೀಟೇಲ್ಸ. ಇದೇ ಥರ ನಿಮ್ಗೆ ಇನ್ಫಾರ್ಮೇಟಿವ್ ವಿಡಿಯೋಗಳು ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡ್ರಿ. ಮುಂದಿನ ವಿಡಿಯೋ ಸಿಗ್ತಾನೋ, ಅಲ್ಲಿವರೆಗೂ ಬಾಯ್.